ಸಮಾಜ ಸೇವಕರು, ಚಿಂತಕರು, ಸ್ನೇಹಜೀವಿ, ಸುಮಾರು ವರ್ಷಗಳ ಕಾಲ ಮುಖ್ಯ ಉಪಾಧ್ಯಾಯರಾಗಿ ಈ ನಾಡಿಗೆ ಸೇವೆ ಸಲ್ಲಿಸಿದ ರಾಮಯ್ಯ ಅವರ 90ನೇ ವರ್ಷದ ಹುಟ್ಟುಹಬ್ಬವನ್ನು ಆರ್ಆರ್ ವಧುವರರ ಕೇಂದ್ರ ಸಂಸ್ಥಾಪಕ ಅಧ್ಯಕ್ಷರಾದ ವೆಂಕಟರಮಣ ಪಾಪಣ್ಣನವರ ನೇತೃತ್ವದಲ್ಲಿ ಅದ್ದೂರಿ ಹುಟ್ಟುಹಬ್ಬ ಆಚರಿಸಲಾಯಿತು. ರೇಷ್ಮೆ ಶಾಲು ಹೊದಿಸಿ, ಮೈಸೂರು ಪೇಟ ತೊಡಿಸಿ, ದೊಡ್ಡ ಹೂವಿನ ಹಾರ ಹಾಕಿ ಸನ್ಮಾನಿಸಿ ಶುಭ ಕೋರಿ ಆಶೀರ್ವಾದ ಪಡೆದರು. ಈ ಸಂದರ್ಭದಲ್ಲಿ ವಧುವರರ ಕೇಂದ್ರ ಸಂಸ್ಥಾಪಕ ಅಧ್ಯಕ್ಷರಾದ ವೆಂಕಟರಮಣ, ಖಡ್ಗಾಪತ್ರಿಕೆ ಸಂಪಾದಕರಾದ ಚಂದ್ರಶೇಖರ್, ಜನಜಾಗೃತಿ ವೇದಿಕೆ ಟ್ರಸ್ಟ್ ಸುರೇಶ್, ಕುರುಬರಹಳ್ಳಿ ಜಯರಾಮ್, ರಾಮಯ್ಯ ಕುಟುಂಬಸ್ಥರು ಉಪಸ್ಥಿತರಿದ್ದರು.
ನನ್ನ ಹೆಸರು ಆರ್ ವೆಂಕಟರಮಣ ಪಾಪಣ್ಣ ಅಂತ, ಆರ್ ಆರ್ ವಧುವರ ಕೇಂದ್ರದ ಸಂಸ್ಥಾಪಕರು. ಈ ದಿನ ನಮ್ಮ ಮಾಸ್ಟ್ರು ರಾಮಯ್ಯನವರಿಗೆ ನೆನೆಗೆ 90 ವರ್ಷ ಮುಗಿದು 91ನೇ ವರ್ಷ ಹುಟ್ಟಿದೆ. ಅವರಿಗೆ ಆರೋಗ್ಯ ಐಶ್ವರ್ಯ ಇನ್ನೂ ಹೆಚ್ಚಾಗಿ ಅಂತ ಕೇಳಿಕೊಂಡು ಅವರಿಗೆ ಒಂದು ಸನ್ಮಾನ ಏರ್ಪಾಡು ಮಾಡ್ಕೊಂಡಿದ್ವಿ. ಯಾಕಪ್ಪ ಮಾಡಿದ್ವಿ ಅಂತಂದರೆ, ಅವರು ನನಗೆ ಕ್ಲಾಸ್ ಟೀಚರು. ಸುಮಾರು 1ನೇ ಕ್ಲಾಸಿಂದನೂ ಅವರು ಕ್ಲಾಸ್ ಟೀಚರ್ ಆಗಿದ್ರು ನನಗೆ. ಅಷ್ಟೇ ಅಲ್ದಿರ ಅವರು ನನ್ನ ಮಗಳು ಮದುವೆ ಮಾಡಿಸಿದ್ರು. ಆವಾಗ ನಾನು ಸಂಘದ ಅಧ್ಯಕ್ಷ ಆಗಿದ್ದೆ. ಆವಾಗ ಹೇಳಿದ್ರು, ಏನಪ್ಪ ನೀನು ಎಲ್ಲರಿಗೂ ಏನೇನೋ ಒಳ್ಳೇದು ಮಾಡ್ತೀಯ, ಇದನ್ನು ಒಂದು ಮಾಡು ನನ್ನ ಜೊತೆಗೆ, ನಿಂಗೆ ಒಳ್ಳೇದಾಗತ್ತೆ ಅಂತ ಅಂದರು. ಆವಾಗಿಂದ ಅವರ ಮಾರ್ಗದರ್ಶನದಲ್ಲೇ ಫ್ರೀಯಾಗೇ ಮಾಡ್ತಾಯಿದ್ದೀನಿ. ಕೆಲವು ಕಡೆ ಎಲ್ಲ ಶ್ರೀಮಂತರು ಕೊಡ್ತಾರೆ, ಅದನ್ನು ಇದು ಮಾಡ್ತಾಯಿದ್ದೀನಿ. ಆದ್ದರಿಂದ ಅವ್ರಿಗೆ ಒಂದು ನೆನ್ನೆನೇ ಫಂಕ್ಷನ್ ಇಟ್ಕೊಂಡಿದ್ರು, ಅಲ್ಲಿ ಹೋಗೋಕ್ಕಾಗಿಲ್ಲ. ನಮ್ಮದು ಆರು ವಧುವರ ಕೇಂದ್ರದ್ದು ಫಂಕ್ಷನ್ ಇತ್ತು, ಸಮಾವೇಶ ಇತ್ತು. ಅದನ್ನು ನಮ್ಮ ಆತ್ಮೀಯರಿಗೆ ನೆನ್ನೆ ಸನ್ಮಾನ ಮಾಡಲಿಲ್ಲ. ಆದ್ದರಿಂದ ದೊಡ್ಡ ಇವ್ರ ಕೈಲೇ ಸನ್ಮಾನ ಮಾಡಿಸಿ ಅವ್ರಿಗೆ ಆಶೀರ್ವಾದ ಕೊಡಿಸ್ಬೇಕು ಅಂತ ಈ ದಿನ ಇಲ್ಲಿ ಕರ್ಕೊಬಂದು ಈ ಕಾರ್ಯಕ್ರಮ ಅಂದ್ಕೊಂಡಿದ್ದೀವಿ. ದಯಮಾಡಿ ಎಲ್ರಿಗೂ ಒಳ್ಳೇದಾಗಲಿ ಅಂತ ಕೇಳಿಕೊಂಡು ನಮ್ಮ ಜೈ ಮಾಚಿದೇವರು.
ಸನ್ಮಾನಿತರೆಲ್ಲರಿಗೂ ನಮಸ್ಕಾರ. ಅವರೆಲ್ಲರಿಗೂ ದೇವರು ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡಲಿ, ಯಶಸ್ಸನ್ನು ಕೊಡಲಿ.
ಅವ್ರಿಗೆಲ್ಲ ಯಾವ ರೀತಿ ಮಾರ್ಗದರ್ಶನ ನೀಡ್ಕೊಂಡು ಬಂದಿದ್ದೀರಾ, ಇನ್ನು ಮುಂದೆ ಯಾವ ರೀತಿ ಅವ್ರಿಗೆ ಮಾರ್ಗದರ್ಶನ ಕೊಡ್ತೀರಾ ಅಂತ?
ಆಮೇಲೆ ಪ್ರತಿಯೊಬ್ಬನೂ ಸನ್ಮಾರ್ಗದಲ್ಲಿ ಸಮಾಜಕ್ಕೆ ಒಳ್ಳೆಯ ಕಾರ್ಯಗಳನ್ನು ಮಾಡ್ತಕ್ಕಂಥದ್ದು ಎಲ್ಲರ ಕರ್ತವ್ಯ. ಪತ್ರಕರ್ತರಾಗಲಿ, ವಧುವರರ ಸಮಾವೇಶವಾಗಲಿ, ವಧುವರರನ್ನು ಸಹಕರಿಸೋದು ಭಾಳ ಉತ್ತಮವಾದ ಕೆಲಸ. ಅದನ್ನು ನಿಷ್ಠೆಯಿಂದ ಮಾಡ್ತಕ್ಕಂಥದ್ದು ಇನ್ನೂ ಉತ್ತಮವಾದ್ದು. ಯಾವುದೇ ಕೆಲಸ ನಾವು ಮಾಡಲಿ, ಇರುವ ಕೆಲಸವ ಮಾಡು ಕಿರಿದೆನದೆ ಮನವಿಟ್ಟು, ದೊರೆತದ ಅಸಾಧವೆಂದುಣ್ಣು, ಧರಿಸು ಲೋಕದ ಬರವ ಪಾರಮಾರ್ಥವನ್ನು ಬಿಡದೆ, ಕರೆಬರಲ್ ಹೊರಡು ಅಳದೆ ಮಂಕುತಿಮ್ಮ. ಯಾವುದೇ ಕೆಲಸ ನೀನು ಮಾಡಿದರೂ ಕೃಷ್ಣ ಭಗವದ್ಗೀತೆಯಲ್ಲಿ ಹೇಳ್ತಾನೆ, ಅನನ್ಯ ಚಿಂತೆಯಂತೋ ಮಾಂ ಯೇ ಜನ ಪರ್ಯುಪಾಸತೆ ತೇಷಾಂ ನಿತ್ಯಾಭಿಯುಕ್ತಾನಾಂ ಯೋಗಕ್ಷೇಮಂ ವಹಾಮ್ಯಹಂ. ಯಾರು ಯಾವಾಗಲೂ ನನ್ನನ್ನೇ ಸ್ಮರಣೆ ಮಾಡ್ತಾರೋ ಅವರ ಯೋಗಕ್ಷೇಮವನ್ನು ನಾನು ನೋಡ್ಕೊತೀನಿ. ಆದ್ದರಿಂದ ನಾವು ಮಾಡ್ತಕ್ಕಂಥ ಕೆಲಸವನ್ನು ನಿಷ್ಠೆಯಿಂದ ಮಾಡಿದಾಗ ದೇವರು ತಾನಾಗಿ ನಮಗೆ ಯಶಸ್ಸು, ಶ್ರೇಯಸ್ಸು, ಆಯುಸ್ಸು, ಆರೋಗ್ಯ ಎಲ್ಲ ಕೊಡ್ತಾನೆ. ಆದ್ದರಿಂದ ಎಲ್ಲರೂ ಆ ರೀತಿ ನಡೀತಕ್ಕಂಥದ್ದು ಉತ್ತಮ. ಉತ್ತಮ ಸಾಧಕರಾಗಬೇಕು, ಉತ್ತಮ ಸೇವೆ ಸಲ್ಲಿಸಬೇಕು. ಇದರಿಂದ ಏನಾಗ್ತದೆ ಅಂತ ಅಂದರೆ ನಮಗೂ ಸಮಾಜಕ್ಕೂ ಎಲ್ಲ ಒಳ್ಳೆಯದಾಗ್ತದೆ. ಈಗ ನಾನು ಆಗಲೇ ಹೇಳಿದಂತೆ ಸಮಾಜ ಸೇವೆ ಉತ್ತಮ ಸೇವೆ. ಅದರಲ್ಲೂ ವಧುವರರನ್ನು ತೋರಿಸ್ಕೊಡ್ತಕ್ಕಂಥದ್ದು ಇನ್ನೂ ಉತ್ತಮವಾದ್ದು. ಆದರೆ ನಾವು ಯಾವುದೇ ಕೆಲಸ ಮಾಡಿದಾಗ ಹಣದ ದೃಷ್ಟಿಯಿಂದ ನಾವು ನೋಡದೆ ನಾವು ಸತ್ಕಾರ್ಯದ ದೃಷ್ಟಿಯಿಂದ ನೋಡಬೇಕು. ನಾನು ಅನೇಕ ಜನ ಡಾಕ್ಟ್ರುಗಳಿಗೆ ಹೇಳಿದ್ದೀನಿ, ಸ್ವಾಮಿ ನೀವು ದುಡ್ಡು ನೋಡಿ ಟ್ರೀಟ್ಮೆಂಟ್ ಕೊಟ್ಟರೆ ನಿಮ್ಗೆ ಇದೊಂದೇ ಜನ್ಮದ ದುಡ್ಡು, ನೀವು ಪೇಷಂಟ್ ನೋಡಿ ಟ್ರೀಟ್ಮೆಂಟ್ ಕೊಟ್ಟರೆ ನಿಮಗೆ ಜನ್ಮ ಜನ್ಮಾಂತರಕ್ಕೂ ದುಡ್ಡು ಅಂತೆ. ಒಬ್ಬ ಡಾಕ್ಟ್ರು ಪ್ರೋಸ್ಟೇಟ್ ಆಪ್ರೇಷನ್ ಮಾಡಿದ್ದವರು ಇಲ್ಲೇ ಅದೇ ಹಾಸ್ಪಿಟ್ಲ್ ಅವ್ರದ್ದು. ನಾನು ಹಿಂಗಂತ ಹೇಳಿದ ಮೇಲೆ ಅವ್ರ ಮನೆಯವ್ರನ್ನ ಕರೆದ್ರು, ನೋಡಿ ಇವ್ರು ರಿಟೈರ್ಡ್ ಮೇಸ್ಟ್ರು ಏನು ಹೇಳ್ತಾವ್ರೆ ಅಂದರು. ಏನು ಅಂದರೆ, ಈಗ ದುಡ್ಡು ನೋಡಿ ಟ್ರೀಟ್ಮೆಂಟ್ ಕೊಡಬೇಡಿ, ಪೇಷಂಟ್ ನೋಡಿ ಟ್ರೀಟ್ಮೆಂಟ್ ಕೊಡಿ, ನಿಮಗೆ ಜನ್ಮ ಜನ್ಮಾಂತರಕ್ಕೂ ದುಡ್ಡು ಸಿಗ್ತದೆ. ನಾವು ಯಾವ ಕಾರ್ಯ ಮಾಡ್ತೀವೋ ಆ ಕಾರ್ಯದಲ್ಲಿ ದೃಷ್ಟಿ ಇರಬೇಕೇ ಹೊರತು ಹಣದ ದೃಷ್ಟಿಯಿಂದ ಎಲ್ಲವನ್ನು ನಾವು ನೋಡ್ತಕ್ಕಂಥದ್ದು ಸರಿಯಲ್ಲ.
ನಿನ್ನೆ ಕಾಲಾವಕಾಶ ಇರಲಿಲ್ಲ ಅಲ್ಲಿ ನಮ್ಗೆ ಸನ್ಮಾನ ಮಾಡೋದಕ್ಕೆ. ಆಮೇಲೆ ನಮ್ಮ ಮೇಷ್ಟ್ರು ಸಾಹೇಬ್ರ ಕೈಲಿ ಬಂದು ಸನ್ಮಾನ ಮಾಡಿಸ್ತೀವಿ ಇಲ್ಲಿ ಅಂತ ಕರ್ಕೊಬಂದು ಸನ್ಮಾನ ಮಾಡಿಸಿದ್ದಾರೆ. ಪಾಪಣ್ಣವ್ರು ನಮ್ಮ ಮಾವ ಆಗಬೇಕು. ಅವರು ಸುಮಾರು ಒಳ್ಳೆ ಕೆಲಸ ಮಾಡ್ತಿದ್ದಾರೆ. ಅವ್ರ ಜೊತೆ ಸದಾ ಯಾವಾಗಲೂ ಜೊತೆಗಿರ್ತೀವಿ. ಈ ಥರ 108 ಮದುವೆಗಳು ಮಾಡಿಸಿ ಯಶಸ್ವಿ ಆಗಿದ್ದಾರೆ. ಮುಂದಕ್ಕೂ ಅವ್ರ ಹಿಂದೆ ನಾವು ಜೊತೆಗಿರ್ತೀವಿ ಅಂತ ನಾವು ಹೇಳ್ತೀವಿ.
ತಮ್ಮ ಹೆಸರು ಸರ್?
ಸುರೇಶ್ ಕುಮಾರ್ ರಮೇಶ್.
ಆರ್ ಆರ್ ವಧುವರ ಕೇಂದ್ರದಿಂದ ಪಾಪಣ್ಣವರು ಗುರುಗಳನ್ನು ಕರ್ಕೊಂಡು ಇಲ್ಲಿ ಗುರುಗಳಿಗೆ ಆಶೀರ್ವಾದ ಮಾಡಿಸಿದ್ದಾರೆ.
ಮಾತಾಡೋಲ್ಲ.
ಅವ್ರ ಕಡೆಯಿಂದ ಅವರು ಗುರುಗಳು ಸಾವಿರಾರು ಮದುವೆಗಳು ಮಾಡಿಸಿದ್ದಾರೆ, ಒಳ್ಳೆ ಕೆಲಸ ಮಾಡ್ಕೊಂಬರ್ತಾ ಇದ್ದಾರೆ. ಅದಕ್ಕೆ ಅವರಿಂದ ಇವತ್ತು ಆಶೀರ್ವಾದ ತಗೋಬೇಕು ಅಂತ ನಾವೆಲ್ಲ ಇಲ್ಲಿಗೆ ಬಂದಿದ್ದೀವಿ. ಅವರೇ ಗುರುಗಳು ನಮಗೆ.
ಮೇಡಮ್ ಹೇಳಿ ಮೇಡಮ್, ಇವತ್ತು ವೆಂಕಟರಮಣ ಪಾಪಣ್ಣವರು ಬಂದು ಸನ್ಮಾನ ಮಾಡಿದ್ದಾರೆ ನನ್ನ ಹುಟ್ಟುಹಬ್ಬದ ಪ್ರಯುಕ್ತ ನಿಮ್ಮ ಮನೆಗೆ ಬಂದೆ, ಏನು ಹೇಳ್ತೀರಾ?
ಅದು ಅವರು ಒಂದು ಗೌರವವಾದ ಸೂಚನೆ ಆಗುತ್ತೆ. ಯಾಕಂದ್ರೆ ಅವರು ತುಂಬಾ ಅಭಿಮಾನ ಇಟ್ಕೊಂಡು ನಿನ್ನೆ ಒಂದು ಸಣ್ಣ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಆದ್ರೆ ಆ ಕಾರ್ಯಕ್ರಮಕ್ಕೆ ಬರಕ್ಕಾಗ್ಲಿಲ್ಲ ಅಂತ ಸುಮ್ಮನೆ ಆಗ್ಬೋದಿತ್ತು. ಆದ್ರೆ ಅವ್ರ ಗುರುಗಳಿಗೆ ಕೊಡೋ ಅಂತ ಒಂದು ಮರ್ಯಾದೆ, ವಿಶ್ವಾಸ ಅದನ್ನ ಈ ದಿನ ಅವರು ಎಲ್ಲರೊಟ್ಟಿಗೆ ಬಂದು ನಮ್ಗೆ ತೋರ್ಸ್ಕೊಟ್ಟಿದ್ದಾರೆ. ಅವ್ರಿಗೆ ದೇವರು ಸದಾ ಇದೇ ರೀತಿ ಒಂದು ಕೆಲಸ ಮಾಡೋ ಅಂತಹ ಒಂದು ಪುಣ್ಯದ ಕೆಲಸ ಮಾಡೋ ಅಂತ ಶಕ್ತಿ ನೀಡ್ಲಿ ಅಂತ ನಾನು ಕೇಳ್ಕೊಂತೀನಿ.
ನಮ್ಮ ಈಗ ಪಾಪಣ್ಣ ಹೇಳ್ತಾ ಇದ್ರು ಬಾಲ್ಯದಿಂದ ಅವರ ಮಾರ್ಗದರ್ಶನದಲ್ಲಿ ನಡ್ಕೊಂಡು ಬರ್ತಾ ಇದ್ದೀನಿ ಅಂತ, ಅದ್ರ ಬಗ್ಗೆ ಹೇಳೋದಾದರೆ?
ಈಗ ನಮ್ಮ ತಂದೆಯವ್ರ ಬಗ್ಗೆ ಹೇಳ್ಬೇಕು ಅಂತ ಅಂದ್ರೆ ಅವರು ಸುಮ್ಮನೆ ಶುರು ಮಾಡಿದ್ದಿದ್ದು, ಮಾಡ್ಲೇಬೇಕು ಅಂತಲ್ಲ. ಮನೆಗೆ ಯಾರಾದ್ರೂ ಬರ್ತಾ ಇದ್ರು, ಈಗ ಯಾವ್ದಾದ್ರು ಗಂಡು ತೋರಿಸಿ ಹೆಣ್ಣು ತೋರಿಸಿ ಅಂತ. ಈಗ ಬೆಳಗ್ಗೆ ತಾನೇ ಮಾತಾಡಿದ್ವಿ, ಕೆಲವರು ದುಡ್ಡು ಕೊಡಕ್ ಬರ್ತಾ ಇದ್ರು, ಎಲ್ಲ ಮಾಡ್ತಾ ಇದ್ರು. ಆದ್ರೆ ₹1 ಆದ್ರೂನು ಇವತ್ತಿನವರೆಗೂ ಏನೂ ಮುಟ್ಟಿಲ್ಲ. ಅವರ ಒಂದು ಸಮಕ್ಷಮದಲ್ಲಿ, ಅವರ ಒಂದು ಕಾರ್ಯದಕ್ಷತೆಯಲ್ಲಿ, ಅವರ ಅನುಯಾಯಿಯಾಗಿ ಈಗ ಪಾಪಣ್ಣವರು ಅದೇ ಕಾರ್ಯಕ್ರಮವನ್ನ ನಡ್ಸ್ಕೊಂಡು ಬರ್ತಾ ಇದ್ದಾರೆ. ಅದು ಎಲ್ರಿಗೂ ತುಂಬಾ ಸಂತೋಷದಾಯಕವಾಗಿದೆ. ಇದೇ ರೀತಿ ಅವರೂ ಕೆಲಸ ಮಾಡ್ಕೊಂಡು ಬರ್ಲಿ. ಆದ್ರೆ ನಮ್ಮ ತಂದೆಯವ್ರ ಬಗ್ಗೆ ಹೇಳ್ಬೇಕು ಅಂದ್ರೆ ಈಗ 90ನೇ ವರ್ಷಕ್ಕೆ ಕಾಲಿಡ್ತಾ ಇದ್ದಾರೆ. ಅವರು ತುಂಬಾ ಕಷ್ಟಪಟ್ಟು ಈ ಒಂದು ಮಟ್ಟಕ್ಕೆ ಬಂದು ನಿಂತಿದ್ದಾರೆ ಅಂತ ಒಂದು ವಾಕ್ಯದಲ್ಲಿ ಹೇಳ್ಬೇಕು ಅಂದ್ರೆ ತುಂಬಾ ಕಷ್ಟಪಟ್ಟಿದ್ದಾರೆ. 7 ಜನ ತಮ್ಮ ತಂಗಿಯರು ಎಲ್ಲರನ್ನು ಸಾಕಿ, ಮತ್ತೆ ಮಕ್ಳಿಗೂ ಒಳ್ಳೆ ವಿದ್ಯಾಭ್ಯಾಸವನ್ನ ಕೊಟ್ಟು, ಮತ್ತೆ ಎಲ್ಲರೂ ಅಂದ್ರೆ ಈಗ ನಮ್ಮ ಸೊಸೆದಿರು ಇಲ್ಲೇ ಇದ್ದಾರೆ, ಅವರು ಸಹ ತುಂಬಾ ಸಂತೋಷವಾಗಿ ಒಳ್ಳೆ ರೀತಿಯಲ್ಲಿ ಅವ್ರನ್ನ ನೋಡ್ಕೊಳ್ತಾ ಇದ್ದಾರೆ. ಇಷ್ಟನ್ನ ನಾನು ಹೇಳೋದಕ್ಕೆ ತುಂಬಾ ಇಷ್ಟಪಡ್ತೀನಿ. ಯಾಕಂದ್ರೆ ಈಗ ನಾವು ತುಂಬಾ ಜನ ನೋಡ್ತೀವಿ, ವಯಸ್ಸಾದವ್ರನ್ನ ಯಾರು ನೋಡಲ್ಲ. ಆದ್ರೆ ಒಬ್ರನ್ನ ಒಂದು 90 ವರ್ಷ ವಯಸ್ಸಿನ ವ್ಯಕ್ತಿಯನ್ನ ಒಬ್ರು ನೋಡ್ಕೊಂತಾರೆ, ಎಲ್ಲರೂ ಅವ್ರನ್ನ ಆದರಿಸ್ತಾರೆ ಅಂತ ಅಂದ್ರೆ ತುಂಬಾ ಅದು ಪುಣ್ಯದ ಕೆಲಸ. ದೇವರು ಅವ್ರಿಗೂ ಆರೋಗ್ಯವನ್ನ ಕೊಟ್ಟು ಕಾಪಾಡ್ಲಿ ಅಂತ ಕೇಳ್ಕೊಂತೀನಿ.